ಬೆಣ್ಣಿ ರೀ ಬೆಣ್ಣಿ, ಹಸುವಿನ ಬೆಣ್ಣಿ, ಮನೆಗೆ ಮಾಡಿದ ಬೆಣ್ಣಿ. ಬರ್ರಿ ಅಕ್ಕೋರೆ ಅಣ್ಣೋರೆ, ಬೆಣ್ಣಿ ತಗೋಬರ್ರಿ. ಒಂದು ಮುಂಜಾನೆ ಹಿಡಿದು ಈ ಮಡಿಕೆ ಹೊತ್ಕೊಂಡು ಓಡಾಡಕತ್ತೀನಿ, ಒಬ್ಬರು ಬಂದು ಬೆಣ್ಣೆ ತಗೊಳ್ವಲ್ರು. ಏನು ಮಾಡ್ಲಪ್ಪ ನಾನು? ಮನೆಗೆ ಹೋಗ್ಬೇಕಂತಂದ್ರೂ ಇವತ್ತು ಒಂದು ಬಿಗಿರಕಿ ಇಲ್ಲಲ್ಲ, ಒಂದು ಮುಂಜಾನೆ ಹಿಡ್ದಾಯ್ತು. ಏನು ಮಾಡಲಿ? ತಡಿ, ಆಗಲ್ಲಕಿನ ಹೋಗಮಂತ. ಏನು ಮಾಡಲಿ ಮತ್ತೆ? ಬೆಣ್ಣಿ ರೀ ಬೆಣ್ಣಿ, ಬರ್ರಿ ಅಕ್ಕೋರೆ ಅಣ್ಣೋರೆ, ಬರ್ರಿ ಬೆಣ್ಣಿ ತಗೋಬರ್ರಿ. ಒಳಗಿಂದ ಹೊರಗೆ ಬರೋಟಿಗೆನೆ ಹೋಗೇ ಬಿಟ್ಟಾಳಿಕಿ. ಏನಾಗಲ್ಲೇ ಹೋದಳು ಎನ್ಸುತ್ಯೋ. ತಡಿ, ಚಪ್ಪಲ್ ಹಾಕೊಂಡು ನಾನೇ ಆಗಲ್ಲೇ ಹೋಗಿ ಬರ್ತೀನಿ. ಹಸುವಿನ ಬೆಣ್ಣೆ ಎಲ್ಲಗತ್ತಾಳ, ಒಂದು ಕಿಲೋ ತೊಗೊಂಡ್ರೆ ಬರ್ತೀನಿ. ಹಾಯ್ ಗೈಸ್, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಂಚಕ್ಕನ ಮನೆಗೆ ಹೋಗ್ಲಾಗತ್ತೀನಿ ನೋಡ್ರಿ. ಯಾಕೆ ಗೊತ್ತೇನ್ರಿ, ಮನೆ ಕೂತಿ ಮನಸ್ಸೇ ಬರಲ್ರಿ. ಅವ್ರು ಇವ್ರು ಮಾತಾಡ್ಕೋತ ಕುಂತೇವಂದ್ರ ಟೈಮ್ ಹೋಗಿದೆ ಗೊತ್ತಾಗಲ್ರಿ. ಅದಕ್ಕೆ ನಾ ಹೋಗ್ಲಾಗತ್ತೀನಿ ರೀ ಕೆಂಚಕ್ಕನ ಮನೆಗೆ. ನೀವು ನೋಡ್ರಿ, ಕತಿ ಭಾಳ ಚಂದದ. ಹಂಗೆ ಇನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Don't forget friends, ದಯವಿಟ್ಟು ಸಪೋರ್ಟ್ ಮಾಡ್ರಿ, ಸಹಕರಿಸ್ರಿ. ಒಳ್ಳೆ ಒಳ್ಳೆ ಕತಿ ಹಾಕ್ತೇವಂತ. ಮತ್ತೆ ಇದು ಕತಿ ಮುಗ್ದಿಲ್ರಿ. ಮತ್ತೆ ನಾ ಹಂಗೆ ಸುಮ್ಮ ಅವ್ಳ ಮನೆಗೆ ಹೋಗತನ ಏನು ಮಾಡ್ಲತ್ತ ಹಂಗೆ ಮಾತಾಡ್ಲಾಗತ್ತೀನಿ ನಿಮ್ಮ ಸಂಗಟ. ಏನ್ರಿ ಕತಿ ನಾ ಹಂಗೆ ಮುಂದುವರಿತದ್ರಿ, ಹಂಗೆ ಈಗ ಚಾಲನೆ ಇರ್ತದ ಕತಿ. ಮತ್ತೆ ಮುಗಿತತೆ ಮನೆಗೆ ಹೋಗಂಗಿತ್ರಿ ನೋಡ್ರಂಗೆ. ಈಕಿ ಏನು ಆ ಕಡೆ ನೋಡ್ಕೊತ ನಡಕತ್ತಾಳಲ್ಲ, ಚರಂಡ್ಯಾಗ ಬೀಳಂಗಳ ಮತ್ತ. ಗಿರ್ಜಿ, ಏ ಗಿರ್ಜಿ, ಯವ್ವ ಕೆಂಚಕ್ಕ ಹಿಂಗ ಬರೋದು ಎದುರು ಒಮ್ಮೆ ಬ್ರಹ್ಮ ರಾಕ್ಷಸ್ ಬಂದಂಗ. ಆ ಎದಿನೇ ಝಲ್ ಅಂತ ನನ್ನ ಜೀವ ಆ ಕಡೆ ಬಾಯಿಗೆ ಬಂದಿತ್ತು ನೋಡು ಒಮ್ಮೆ. ಯೋ ಯವ್ವ, ಹೆನ್ಕರ ಅಂಜಿ ದೇವನ ತಾಯಿ ಮಾತ್ರ ಆಡ್ಕೋತ ಬರೋದ ಕಡೆ. ಹ್ಞೂ, ನಾನು ಬ್ರಹ್ಮ ರಾಕ್ಷಸ್ ಕಾಣತ್ತೀನಿ ನಿನ್ನ ಕಣ್ಣಿಗೆ? ನಾಯಿಗೆ ಎದುರು ಬಂದು ನಿಂತಿದ್ದಿಲ್ಲ ತಂದ್ರೆ ಇಲ್ಲಿ ಚರಂಡಿ ಮೊರೆಗೆ ಬೀಳ್ತಿದ್ದಿ, ಮೋರಿ ವಾಸನ ಕುಡ್ಕೋತ ಕೂಡ್ಬೇಕಾತಿತ್ತು. ಹಾ, ನಾ ಬಂದಿಲ್ಲ ತಂದ್ರ ಮತ್ತ ಜೀವ ಝಲ್ ಅಂತ ತಿಕ್ಕಿಗೆ ಜೀವನೇ ಸ್ವಲ್ಪ ಬಾಯಿಗೆ ಬಂದಿತ್ತ ತಿಕ್ಕಿಗ. ಯಾಕ ಬಿಡಾಡಿ, ನಾನು ನಿನ್ನ ಕಣ್ಣಿಗೆ ಏನು ದೇವ ಕಾಣತ್ತೀನಿ ಏನು? ಹಾ, ಹಿಂಗ ಮಾತಾಡೋದು? ಯಾ, ನಾ ಏನೋ ಮಾತಾಡ್ಕೊತ ಹೊಂಟಿದ, ಆ, ನಾ ಅದೆಲ್ಲ ನೋಡಿಲ್ಲವ. ಹೋಲ್ ಬಿಡು, ಈಗ ಏನಾಯ್ತು ಸಿಟ್ಟು ಬಿಡು. ಈಗ ಬಾ, ಮಾತಾಡ್ಕೊತ ಕೂಡ ಮತ್ತೆ ಕೆಲಸ ಆಗ್ಯದಂತ. ಹಾ, ನಿನ್ ಕೆಲಸ ಆದ್ರೆ ನಂದು ಯಾರು ಮಾಡ್ಬೇಕು? ಹಾ, ನಿನ್ ಕೆಲಸ ಆಯ್ತತ್ತ ಮಾತಾಡ್ಕೊತ ಕೂಡ್ತಾಳಂತ. ಯಾವ ಮಕ್ಕಳು ಎತ್ ಬಂದಿದ್ದಿ ಇವತ್ತ? ಕೋಪ ಬಿಡು, ನಗುವ ವರ ಕೊಡು, ಮಾತಾಡು ಮಂದಾರವೇ, ಈ ಮುನಿಸಲು ಒಂದು ಅಂದ ಇದೆ, ಮೌನನು ಬಂಗಾರವೇ. ಇದಕ್ಕೇನು ಕಮ್ಮಿ ಇಲ್ಲ ಬಿಡು, ಸಾಕು ನಡಿ ಬಾ, ಚಾ ಮಾಡ್ತೀನತ್ತ ಕುಡ್ಕೋತ ಕುಡಮ್. ಇದು ಏವ ಚಾ ಅಂತಿನಕು. ಆಕಿ ಬೆಣ್ಣೆ ಮರಕ್ಕಿಂತ ಅವಾಜ್ ಬಂತವ, ಅದಕ್ಕೆ ಬೆಣ್ಣೆ ತಗೋಬೇಕಂತ ಹೇಳಿ ನಾ ಹೊರಗೆ ಬಂದಿನಿ, ಹೋಗೇ ಬಿಟ್ಟಾಳ. ಆ, ಬೆಣ್ಣೆ ತುಂಬದಾರೆ ಗಿರ್ಜಿ, ನಡಿ ಆಗಲ್ಲ ಕಳ ಉಣೆ ಹೋಗಿ ಬರ ಮತ್ತೆ. ಹೌದಾ ಕಿಚ್ಚಕ್ಕ, ಬೆಣ್ಣೆ ಮರಕ್ ಬಂದಾಳ? ಆ, ನಾ ಏನು ಕೇಳಿಲ್ ಬಿಡು, ನನಗೇನು ಅವಾಜ್ ಏನು ಬಂದಿಲ್ಲ. ಮತ್ತೆ ಬಂದಿಳು ಅಂತಂದ್ರೆ ನಡಿ ಮತ್ತೆ ಅದೇ ಒಣೆ ಹೋಗಿ ತಗೊಂಬರ ಮತ್ತೆ. ನನಗೂ ತುಪ್ಪ ಮಾಡೋದಿತ್ತು ಹೆಂಗ, ನಡಿ ಮತ್ತೆ ತಗೊಂಡ್ ಬರಂಬ.